Abdulla Sheikh ಎಂಬ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡ ವಿಷಯ ನಿಮಗೆಲ್ಲರಿಗೂ ತಿಳಿದಿದೆ ಅಂತ ಭಾವಿಸುತ್ತೇನೆ. ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಕುರ್ಕಾಲು ಗ್ರಾಮದಲ್ಲಿ ನಡೆದ ಘಟನೆಯಾಗಿದೆ ಇದು. ನೇಣು ಬಿಗಿದು ಆತ್ಮಹತ್ಯೆ ಮಾಡಿದ ವ್ಯಕ್ತಿಯ ಹೆಸರು ಶೇಖ್ ಅಬ್ದುಲ್ಲಾ, ವಯಸ್ಸು 38. ವೀಕ್ಷಕರೇ, ಆತ್ಮಹತ್ಯೆ ಮಾಡಲು ಕಾರಣ ಏನೆಂದರೆ ತನ್ನ ಹೆಂಡತಿ ಇನ್ನೊಬ್ಬನೊಂದಿಗೆ ಸಂಬಂಧ ಹೊಂದಿದ್ದಾಳೆ ಎಂಬುದಾಗಿದೆ ಕಾರಣ. ಆತ್ಮಹತ್ಯೆ ಮಾಡುವ ಮೊದಲು ಆ ವ್ಯಕ್ತಿ ತನ್ನ ನೋವನ್ನು ವಿಡಿಯೋ ಮೂಲಕ ಹಂಚಿಕೊಂಡಿದ್ದಾನೆ. ನೀವೆಲ್ಲರೂ ಆ ವಿಡಿಯೋ ನೋಡಿದ್ದೀರಿ ಅಂತ ಭಾವಿಸುತ್ತೇನೆ. ಆ ವಿಡಿಯೋ ನೋಡಿದಾಗ ನನಗೆ ಒಂದು ಬಾರಿ ದುಃಖ ತನಗರಿವಿಲ್ಲದಂತೆ ಬಂತು. ಆ ವ್ಯಕ್ತಿ ಎಷ್ಟೊಂದು ನೋವು ಸಂಕಟ ಅನುಭವಿಸಿರಬಹುದು ಎಂದು ನಮಗೆ ಅದರಿಂದ ತಿಳಿಯಬಹುದು. ಅವನು ಎಷ್ಟು ನೋವು ಅನುಭವಿಸಿದರೂ ಆತ್ಮಹತ್ಯೆ ಮಾಡಬಾರದಿತ್ತು. ಆತ್ಮಹತ್ಯೆ ಎಂಬುದು ಯಾವುದಕ್ಕೂ ಪರಿಹಾರ ಅಲ್ಲ. ವೀಕ್ಷಕರೇ, ಆತ್ಮಹತ್ಯೆ ಎಂಬುದು ಸಮಸ್ಯೆಗಳಿಗಿರುವ ಪರಿಹಾರ ಅಲ್ಲವೇ ಅಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿಗಳ ಲಕ್ಷಣ. ಪರಿಶುದ್ಧವಾದ ಇಸ್ಲಾಂ ಧರ್ಮದಲ್ಲಿ ಆತ್ಮಹತ್ಯೆ ಎಂಬುದು ಬಲು ದೊಡ್ಡ ಪಾಪವಾಗಿದೆ. ಆತ್ಮಹತ್ಯೆ ಮಾಡಿದವರು ನರಕಕ್ಕೆ ಹೋಗುತ್ತಾರೆ. ಎಷ್ಟೇ ಡಿಪ್ರೆಷನ್ ಆದರೂ ಆತ್ಮಹತ್ಯೆ ಮಾಡಿಕೊಳ್ಳಬಾರದು. ಆ ವ್ಯಕ್ತಿಗೆ ಅವಳನ್ನು ತಲಾಕ್ ಮಾಡಬಹುದಿತ್ತು. ಈಗ ಆತ್ಮಹತ್ಯೆ ಮಾಡಿದ ಮೇಲೆ ಎಲ್ಲವೂ ಸರಿ ಆಯ್ತಾ? ಈಗ ಅವಳಿಗೆ ತುಂಬ ಸಂತೋಷವಾಗಿರಬಹುದು. ಇನ್ನು ಯಾರೊಂದಿಗೆ ಹೋದರೂ ಕೇಳುವವರು ಯಾರೂ ಇಲ್ಲವಲ್ಲ. ಇನ್ನೊಂದು ಸಮುದಾಯಕ್ಕೆ ಮಾದರಿಯಾಗಬೇಕಿದೆ ಈ ಮುಸ್ಲಿಂ ಸಮುದಾಯದ ಯುವಕ ಯುವತಿಯರು. ಆದರೆ ಈಗ ಈ ಮುಸ್ಲಿಂ ಸಮುದಾಯದಲ್ಲಿ ಕೆಲವರು ಮಾಡುವ ಗನಂದಾರಿ ಕೆಲಸಗಳಿಗೆ ಇಡೀ ಮುಸ್ಲಿಂ ಸಮುದಾಯವೇ ತಲೆ ತಗ್ಗಿಸುವಂತಾಗಿದೆ. ವೀಕ್ಷಕರೇ, ಕರ್ಮ ಎಂಬುದು ಒಂದು ಇದೆ. ಅದು ಎಷ್ಟು ವರ್ಷ ಕಳೆದರೂ ಅವಳನ್ನು ಕಾಡದೆ ಬಿಡಲಾರದು. ಅಬ್ದುಲ್ಲಾ ಶೇಖನ ಕಣ್ಣಿನಿಂದ ಜಾರಿದ ಒಂದೊಂದು ಹನಿಗೆ ಪ್ರತಿಯಾಗಿ ಅವಳು ಅನುಭವಿಸುತ್ತಾಳೆ, ಅನುಭವಿಸಿಯೇ ತೀರುತ್ತಾಳೆ. ಕರ್ಮ ಇದುವರೆಗೂ ಯಾರನ್ನು ಬಿಡಲಿಲ್ಲ. ವೀಕ್ಷಕರೇ, ಆತ್ಮಹತ್ಯೆ ದಯವಿಟ್ಟು ಯಾರು ಕೂಡ ಮಾಡಬಾರದು. ಆತ್ಮಹತ್ಯೆ ಯಾವುದಕ್ಕೂ ಪರಿಹಾರ ಅಲ್ಲವೇ ಅಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳುವವರು ಹೇಡಿಗಳು ಮಾತ್ರ. ಎಷ್ಟು ದೊಡ್ಡ ಸಮಸ್ಯೆಯಾದರೂ ಪರಿಹಾರ ಇದ್ದೇ ಇರುತ್ತೆ. ಪರಿಹಾರ ಇಲ್ಲದ ಯಾವುದೇ ಸಮಸ್ಯೆಗಳು ಈ ಭೂಮಿಯಲ್ಲಿ ಇಲ್ಲ.